ಪರಮ ಪೂಜ್ಯ ಸಾಲುಮಠ ಶ್ರೀಗಳಿಗೆ ಪಾದಾರವಿಂದಕ್ಕೆ ನಮಸ್ಕರಿಸುತ್ತಾ, ಎಲ್ಲ ಗೌರವಾನ್ವಿತ ಅನ್ನದಾತ ಬಂಧುಗಳೇ ಹಾಗೂ ಎಲ್ಲ ಹಿರಿಯ ಮತ್ತು ಕಿರಿಯ ಸರ್ಕಾರಿ ನೌಕರರೇ, ಏನಿವತ್ತು ಕಾನೂನು ಯಾರಿಗೋಸ್ಕರ ಅಂತ ಹೇಳ್ಬೇಕು ಅರಣ್ಯ ಇಲಾಖೆ. ಕಾನೂನು ಜನಗಳಿಗೋಸ್ಕರ, ಜನರಿಗಾಗಿ. ನಿಮ್ಮ ಇಷ್ಟ ಬಂದ ಕಾನೂನಲ್ಲ. ಆ ಕಾನೂನ ಕೇಳಿ ಈಗ ಮಾಡ್ತಾರೆ ಸರಿ, ಇದು ಎರಡನೇ ಸಭೆ ಅಂತ ಹೇಳಿದ್ರು. ಹಾಗಾಗಿ ಕಾನೂನುಗಳನ್ನ ನೀವು ಪಾಲ್ಸಕ್ಕಿರೋರು, ನಮ್ಮ ಮೇಲೆ ಅಧಿಕಾರ ಮಾಡೋಕ್ಕೆಲ್ಲ. ಇವತ್ತೇನಾಗ್ತಾ ಇದೆ, ಅರಣ್ಯ ಇಲಾಖೆಯವರು ಎಲ್ಲರೂ ನಮ್ಮ ಮೇಲೆ ಅಧಿಕಾರ ಚಲಾಯಿಸ್ತಾ ಇದ್ರಿ ನೀವು. ಕಾರಣ ಕಾಯಕ ಇರೋ ಹೊರತು ನಮ್ಮ ಮೇಲೆ ಅಧಿಕಾರ, ನಾವು ಎಲ್ಲರ ಮೇಲೂ ಅಧಿಕಾರ ಸಾಧಿಸ್ಬೋದು ರೈತರು. ನೀವು ನೌಕರರು ಅರಣ್ಯ ಕಾಯಕ್ಕೆ, ಪ್ರಾಣಿಗಳ ರಕ್ಷಣೆ ಮಾಡಕ್ಕೆ ನಿಮ್ಗೆ ಸಂಬಳ ಕೊಟ್ಟು ಇಸ್ಕೊಂಡಿದೀವಿ ಅಂತ ತಿಳ್ಕೋಬೇಕು. ನೀವು ಎಲ್ಲದಕ್ಕೂ ಕಾನೂನು, ಹುಲಿಗೆ ಕಾನೂನು ಬಗ್ಗೆ ಇಲ್ಲಿ ಟೈಗರ್ ರಿಸರ್ವ್ ಅಂದ್ರೆ ಹುಲಿ ಬರಲ್ಲ, ಎಲಿಫೆಂಟ್ ಕಾರಿಡಾರ್ ಅಂದ್ರೆ ಆನೆ ಬರಲ್ಲ. ಯಾರಿಗೋಸ್ಕರ ಕಾನೂನು ಮಾಡ್ತಾ ಇದ್ರಿ ನೀವು? ನಿಯಂತ್ರಣ ಮಾಡಕ್ಕೆ. ಯಾರ ನಿಯಂತ್ರಣ ಮಾಡ್ತಾ ಇದ್ರಿ? ನಮ್ಗಳ ನಿಯಂತ್ರಣ ಮಾಡಕ್ಕೆ ಕಾನೂನು ತರ್ತಾ ಇದ್ದೀರಾ. ಹಿಂದೆ ನೀವು ಯಾರು ಹೇಳಿದ್ರು, ನೀವು ಯಾರು ಇರ್ಲಿಲ್ಲ, ಜನ ಇದ್ರು, ಕಾಡಿತ್ತು, ಎಲ್ಲ ಇತ್ತು. ಕಾಡು ಚೆನ್ನಾಗಿತ್ತು, ಪ್ರಾಣಿ ಪಕ್ಷಿಗಳು ಎಲ್ಲರೂ ಚೆನ್ನಾಗಿದ್ರು. ಯಾವಾಗ ನೀವು ಬಂದ್ರಿ ಓದ್ಕೊಂಡು, ಆಗ ತೇಗದ ಮರಗಳು ನಿಮ್ಮ ಮನೆಗಳಿಗೆ ಹೋಗಕ್ಕಿರಿದ್ವು, ಗಂಧದ ಮರ ನಿಮ್ಮ ಮನೆಗಳಿಗೆ ಹೋಗಕ್ಕಿರಿತ್ತು, ದುಡ್ಡು ಮಾಡಕ್ಕಿರಿದ್ರಿ. ಆಗ ಕಾಡು ನಾಶ ಆಯಿತು. ನಮ್ಮಲ್ಲಿ ಚಿಕ್ಕ ತೇಗದ ಮರದ ಕುರ್ಚಿಗಳಿಲ್ಲ. ನಾವು ತೇಗದ ಮರದ ಮೇಲೆ ಮಲಿಕೊಳ್ಳಲ್ಲ. ಅದೇ ನಿಮ್ಮ ಮನೆಗಳಲ್ಲಿ ಗಾಡಿಯಿಂದ ಹಿಡಿದು ನಿಮ್ಮ ಏನು ಅವ್ರ ಮನೇಲೆಲ್ಲ ತೇಗದ ಮರಗಳು ನಡೀರಿ ಹೋಗೋ ಇವತ್ತೇ. ನಾನು ಕಾಡು ಕಾಯುವಾಗ ನನ್ನ ಮನೇಲಿ ಇರಬಾರ್ದು, ನನ್ನ ಮನೇಲಿ ತೇಗದ ಮರ ಇರಬಾರ್ದಪ್ಪ, ನಾನು ಪ್ರಾಣಿಗಳ ರಕ್ಷಣೆ ಮಾಡಕ್ಕಿರೋದು, ಕಾಡು ಕಾಯಕ್ಕಿರೋದು. ಕಾಡನ್ನ ಇವ್ರ ಮನೆಗಳಲ್ಲಿ ತೆಗೆದ ಮರ ಇದ್ರೆ ಯಾರು ಕಾಡು ಹಾಳು ಮಾಡಿರೋರು? ನನಗೆ ಬೇಡ ಅಂತ ಹೇಳ್ಬೇಕಾಗಿತ್ತು ಇವರು. ಇವ್ರು ಜಿಂಕೆ ತಿನ್ಬೇಕು, ಇವರೆಲ್ಲ ತಿನ್ಬೇಕು, ಇವ್ರು ಸೋಕೆ ಮಾಡ್ಬೇಕು, ನಮ್ಮ ಮೇಲೆ ಕಾನೂನು. ನಾವ್ ಯಾವತ್ತೂ ಕಾಡನ್ನ ಹೇಳುದು ಎಲ್ಲನೂ ಹೇಳಿದಾರೆ, ಎಲ್ಲ ಚರ್ಚೆ ಮಾಡಿದ್ದಾರೆ. ಹುಲಿನ ನಾವು ಮಾಡಲ್ಲ, ಎಲ್ಲ ನಾವು ಅವ್ರಿಗೆ ಗೊತ್ತು ಅವ್ರಿಗೆ. ಇವತ್ತು ದುಡ್ಡು ಬರಬೇಕು ಅಲ್ಲಿಗೆ, ಕಾನೂನು ಮುಖಾಂತರ ದುಡ್ಡು ತರಬೇಕು ಅವರು. ಮಾಡಿ ಹುಲಿಗಳು BRT ಪಕ್ಕದ ಹುಲಿ ತನ್ಪಡ ತಾನೇ ಬರ್ತದೆ, ಟೆರಿಟರಿ ಜಾಸ್ತಿ ಆದಾಗ ಹುಲಿಗಳು ಅವು ಪಡ ಅವೇ ಬರ್ತವೆ. ನೀವೇನ್ ಕಾನೂನು ಮಾಡ್ಬೇಕು? ಎಲ್ಲಕ್ಕೂ ಕಾನೂನಲ್ಲ, ಜನ. ಯಾರಿಗೋಸ್ಕರ ಟೈಗರ್ ರಿಸರ್ವ್? ಜನಗಳು ಚೆನ್ನಾಗಿರ್ಲಿ, ಮಳೆ ಬರಲಿ, ಬೆಳೆ ಬರಲಿ ಅಂತ. ಇವತ್ತು ಏನು 900 ಚದರ ಹೆಕ್ಟೇರ್ ಇದೆ, ಬಂಡೀಪುರದಲ್ಲಿದೆ, BRT ಇದೆ, ಎಲ್ಲಿದೆ ನೀರು ಅಲ್ಲಿ? ಇಷ್ಟ ಆಯ್ತಪ್ಪ ನಮ್ಗೆ, ಇನ್ನು ನೀವು ಮಾಡಿ ದುಡ್ಡು ಬಂತ. ಬಂಡೀಪುರದಲ್ಲಿ ದುಡ್ಡು ಬಂದಿಲ್ವಾ? ನಡೀರಿ ಹೋಗುವ ಕಾಡ್ಗ. ಒಂದು ಕೆರೆ ಇದೆಯಾ ಅಲ್ಲಿ ನೀರಿದ್ದ? ಇವತ್ತು ಯಾವ್ದೇನೋ ಜೂನ್ ಜುಲೈ ಹೋದ್ರು, ಇವತ್ತೇ ನಡೀರಿ, ಮಳೆ ಬಿದ್ದದೆ, ಯಾವ ಕೆರೆ ನೀರಿತ್ತು ಅಂತ ನೋಡೋಣ. ನೀರು ಕುಡ್ಕೊಂಡು ನಮ್ಮ ಇಲ್ಲಿ ಗೊತ್ತಲ್ಲ, ಇಲ್ಲಿಗೆ ಒಂದು ಹಂದಿ ಇಲ್ಲ ಅಲ್ಲಿ ಬಂಡೀಪುರದಲ್ಲಿ, ಒಂದು ನೌಲಿ. ನಮ್ಮಲ್ಲಿ ಹೊಲಕ 1 ಎಕರೆ ನಾವು ಕೂತಿರ್ತವೆ. ಮೊನ್ನೆ ಅಲ್ಲಿ ಇದ್ದು ನಾವು.
ಕೇಳಿ, ಇವ್ರು ರಾತ್ರಿ 4 ಗಂಟೆಗೆ ನನ್ನೊಂದಿದ್ರು. ರಾತ್ರಿ ಬೆಳಗಾನ ಅವ್ರ ಜೊತೆ ಇದ್ದೀನಿ ನಾನು. ಅಲ್ಲಿ ಮುಳ್ಳೂರು ಗ್ರಾಮದಲ್ಲಿ CCF ಇದ್ರು. ಅಲ್ಲಿ PT ಪಾಠ ಅವನು ಏನು ಇಲ್ಲ. ಇವ್ರ ಮೇಲೆ ಹುಲಿ ಸತ್ತೋಯ್ತು, ಆಯ್ತು, ನನ್ನ ಮೇಲೆ ಕೇಸ್ ಹಾಕಿ. DFO ಮೇಲೆ ಯಾಕೆ ಕೇಸ್ ಹಾಕ್ಬಾರ್ದು? ನಿಮ್ಗೆ ಸಂಬಳ ಕೊಟ್ಟಿಲ್ವಾ? ಕಾರ್ ಕೊಟ್ಟಿಲ್ವಾ? ನೀವು ಜವಾಬ್ದಾರಿತನಲ್ಲಿ ನಮ್ಮ ಹೊಲಕ್ಕೆ ಯಾಕೆ ಬಂತು ಹುಲಿ? ನಮ್ಮ ಹೊಲಕ್ಕೆ ಯಾಕೆ ಸಚಿವರು ರಾಜೀನಾಮೆ ಕೊಟ್ಟಿಲ್ಲ? ಅದು ಕೇಳಿದ್ರೆ ನಾವು ಸಚಿವರನ್ನ ಇದ್ರು ಅವರು, ಯಾಕೆ ಸರ್ ನೀವು ರಾಜೀನಾಮೆ ಕೊಟ್ಟಿಲ್ಲ? ಎಂಟತ್ತು ಹುಲಿ ಸುತ್ತಾಗವ, ನಿಮಗೆ ಜವಾಬ್ದಾರಿ ಇಲ್ವಾ? ನಿಮ್ಗೆ ಗೆಲ್ಸಿರೋದು ನೋಡ್ಕೊಳ್ಳಿ. ಯಾವ ಒಂದಿನ ಅರಣ್ಯದಲ್ಲಿಲ್ಲ. ಆಯ್ತು, ಟೈಗರ್ ಪ್ರಾಜೆಕ್ಟ್ ಎಷ್ಟು ಜನ ನೀವು ಒಳಗಡೆ DFO ಗಳಿದ್ದಾರೆ, RFO ಗಳಿದ್ದಾರೆ, ನೀವು ಬನ್ನಿ, ನೀವು ಇರಿ ಫಸ್ಟು. ತಿಂಗಳು ಒಂದಿನ ಬಂದು ನಿಮ್ಮ ಹೆಂಡತಿ ಮಕ್ಕಳು ಎಲ್ಲರೂ ಕರ್ಕೊಂಡ್ ಬಂದಿರಿ. ಯಾಕೆ ನೀವೆಲ್ಲ ನಮ್ಮ ಮೇಲೆ ಕಾನೂನುಗಳು? ನಾನು ಆ ಥರ ಪ್ರಾಮಾಣಿಕ ಆದ್ರೆ ನನಗೆ ನಾ ಇರ್ತೀನಿ ಅಂತ ಅನ್ಬೇಕು. ಯಾರು RFO ಇಲ್ಲ ಅಲ್ಲಿ, ಗಾರ್ಡ್ಗಳು ಇಲ್ಲ. ನಡ್ರಪ್ಪ ತುಳಸಿಕೆರೆ ಎಂಡಿಂಗ್ ಅಂತ ಪರ್ಸನ್ ಅಲ್ಲಿ ಎಲ್ಲಿ ನೀವು DFO? ಯಾವ DFO? ನಾನು ಭಾಸ್ಕರ್ ಅಂತ ಹೇಳ್ತಾರೆ, DFO CCF ಅಂತ ನಾನು ಹೇಳ್ತಾರೆ. ಎಷ್ಟು ಜನ ಇದ್ದೀರಿ ನೀವು? ಕಾಡನ್ ಕಷ್ಟ ನಿಮ್ಗೇನ್ ಗೊತ್ತು? ನೀವು ಕಷ್ಟನ ಅನುಭವಿಸಿ, ಆಗ ಹುಲಿ ಟೈಗರ್ ಪ್ರಾಜೆಕ್ಟ್ ಮಾಡವು, ಲಯನ್ ಪ್ರಾಜೆಕ್ಟ್ ಮಾಡ್ಕವು, ಅದು ನಾವು ಓಕೆ. ಎಷ್ಟು ದಿನ ಬಂದ್ರು ಒಂದ್ ಗಳಿಗೆ ನೀವು ಆ ಮಿನಿಸ್ಟರ್ ಬಂದು ನಿನ್ಕೋತಿದ್ದಾರೆ ಅಂತ ರೈಟ್ ಅಂತಾಗ. ಎಷ್ಟು ಸಂಬಳ ನಿಮ್ಗೆಲ್ಲವ ಯಾಕೆ ಕೊಟ್ಟವ್ ನಾವು? ಹುಲಿ ಆನೆ ನನ್ನ ಹೊಲಕ್ಕೆ ಬರಬಾರ್ದು ಅಂತ. ಮತ್ತೆ ಇಲ್ಲಿ ಆ ಕಾಲದಿಂದ ಅವ್ರ ಇವ್ರು ದೊಡ್ಡ ಹಾಕಲ್ಲ. ನಾನು ಬೇಕಾದ್ರೆ ಒಂದೂರಿಂದ ಬಂದು ದೊಡ್ಡ ಹಾಕೊಂಡ್ರೆ ನನ್ನ ಮೇಲೆ ಕೇಸ್ ಹಾಕಿ. ಆ ಬೆಟ್ಟದ ಮೇಲಿರೋರು ಇಳಿಜಾರಿ ನೀರೆಲ್ಲ ಅಲ್ಲಿ ದೊಡ್ಡ ಹಾಕಬೇಕು. ಯಾಕೆ ದೊಡ್ಡ ಹಾಕಬಾರ್ದು? ಮೊನ್ನೆ DC ಹೇಳಿದ್ರು, ಯಾಕೆ ಹಂಗೆ ಮಾಡ್ತೀರಾ ನೀವು ಅಂತ. ಜನಗಳಿಗೆ ಕಾನೂನು ಎಲ್ಲ ಒಂದೇ ಅಂತ ಕಾನೂನು ಪಾಸ್ ಬಿಟ್ರೆ ನಮ್ಮ ದೇಶ ಸುಭಿಕ್ಷ ಆಗೋಯ್ತದೆ. ಯಾರು ಹಾಳು ಮಾಡ್ತಾರೆ ನಿಮ್ಮಂತ ಓದಿರೋರಿಗೆ. ಎಷ್ಟಿತ್ತು ಸಾವಯವ ನಡ್ರಪ್ಪ ಕಾಡಲ್ಲಿ ನೋಡು, ಎಷ್ಟಿತ್ತು ನಿಮ್ ಸಾವಯವ ಹಿಂಗಲ್ಲ ನೋಡು ಅಲ್ಲಿ. ಇವತ್ತು ತುಳಸಿಕೆರೆ ಇಂಡಿಯಾದಲ್ಲಿ 0.5 ಇಂದ ಮೇಲದ, ನಮ್ಮೂರ್ಲಿಲ್ಲ, ನಮ್ಮೂರ್ಲಿ 0.1 ಅದ. ಯಾರು ರಕ್ಷಣೆ ಮಾಡ್ತಾ ಇರೋರು? ನೀವು ಎಲ್ಲನೂ ಚರ್ಚೆ ಮಾಡ್ಬೇಕು. ಯಾವುದೋ ಒಂದು ಬರೀ ಟೈಗರ್ ಅಂತ ಹೋಗ್ಬಾರ್ದು. ಆ ಜನ, ಆ ವಸತಿ, ಅಲ್ಲಿ ಏನ್ ಬೆಳೀತಾರೆ, ಅಲ್ಲಿ ಕಾಡ್ಗೆ ಜನಗಳ ಪ್ರಾಮುಖ್ಯತೆ ಮುಖ್ಯ, ಅವರೊಂದು ಇರಬೇಕು. ಇದೆಲ್ಲ ನೋಡಿ ಕಾನೂನುಗಳನ್ನ ಮಾಡ್ಬೇಕು. ಯಾರು ಒಬ್ರಿಗೋಸ್ಕರ ಯಾರು ಮಾಡಕ್ಕಿಲ್ಲ. ರೆಸಾರ್ಟ್ಗಳು ಕೊಡಿ ಅವ್ರಿಗೆ. ನೋಡಪ್ಪ, ನೀನು ಗುಳ್ಳಿನ ಮನೆ ಕಟ್ಕ, ಕಾಡೊಳಗೆ ಮಾದೇಶ್ವರ ಬೆಟ್ಟಕ್ಕೆ ಬಂದ್ರೆ ಕರ್ಕೊಂಡೋಗಿ ಕುಡಿಯಲಿ ಅವನು ಊಟಕ್ಕೆ ಮುದ್ದೆ ಊಟಕ್ಕೆ 250 300 ಅದು 4,500 ಊಟ ರೆಸಾರ್ಟ್, ಜಂಗಲ್ ರೆಸಾರ್ಟ್ಲಿ. ನಾವು ರೈತನು ಕೊಡಿ 500 ರೂಪಾಯಿ ಒಂದು ಊಟಕ್ಕೆ, ಮುದ್ದೆ ಸೊಪ್ಪಿನ ಸಾರು ಒಳ್ಳೆ ಬೇಳ ಮಾಡಿ ಊಟಕ್ಕೆ ಇರ್ತಾನೆ. ಗುಳ್ಳಿನ ಮನೆ ತೊಪ್ಪ ತಾರಿಸ್ತಾನೆ ಇರ್ತಾನೆ ಅಲ್ಲಿ. ಅವನು ಕೊಡಿ, ರೆಸಾರ್ಟ್ ಮಾಡಿ. ಆಗ ಹೊರಗಡೆ ಬರೋ ಅವಶ್ಯಕತೆ ಇಲ್ಲ ಅಲ್ಲಿ. ಅಲ್ಲಿ ರಾಗಿ ಅಂಬ್ಲಿ ಕೊಡ್ಸಿ ಅವನ್ಗೆ, ರಾಗಿ ಲಡ್ಡು ಕೊಡ್ಸಿ. ಇದು ಆರೋಗ್ಯವಂತ ನೀರನ್ನ ಶೇಖರಣೆ ಮಾಡಿ ಕುಡಿ, ಬಿಸ್ಲರಿ ವಾಟರ್ ಎಲ್ಲ ನೀವು ಕುಡಿಯೋದು, ಈ ನೀರು ಕುಡಿ ಅಂತ ಆ ತುಳಸಿ ಕರೆ ಇಂಡಿನ ಹತ್ರ ಕುಡಿ. ಅಲ್ಲಿ ದುಡ್ಡು ಮಾಡಿ ಯಾವನೋ ಜಂಗಲ್ ರೆಸಾರ್ಟ್ ಮಾಡ್ಕೊಂಡು ಇನ್ಯಾವನೋ ದುಡ್ಡು ಮಾಡೋದಲ್ಲ ನೀವು. ಇವತ್ತು ಬಂಡೀಪುರ ಎಷ್ಟು ಜನ ನಿಮ್ದೇ 25ರಿಂದ 60 40 ವ್ಯಾನ್ ಅದ ಜಂಗಲ್ ದಿನ ಸಾವಿರಾರು ಗಟ್ಟಲೆ ಹೋದ್ರೆ ಕಾಡು ಏನಾಗ್ತದೆ? ಕಾಡೊಳಗಡೆ ನಾವು ಒಂದು 300 ಜನ ಇದೀವಿ, ನಾವೇನು ಆಗಲ್ಲ. ಬೆಳಿಗ್ಗೆ ಹೋದ್ರೆ ಸಾಯಂಕಾಲ ನೀವು ಬೆಳಿಗ್ಗೆಯಿಂದ ಸಂಜೆ ಗಂಟು ನೀವು ಒಳಗೆ ಕರ್ಕೊಂಡು ಹೋದ್ರೆ ಹಾಗಾದ್ರೆ ದುಡ್ಡೇ ಮುಖ್ಯವ ನಿಮ್ಗೆ?
ಸರ್ಕಾರ ಅದರಲ್ಲಿ ಸಂಪಾದನೆ ಮಾಡಿದ 900 ಚದರ ಅಡಿ ಅಂದ್ರೆ ಎಷ್ಟು? ನಮ್ಮ ಈ ಕರ್ನಾ ಚಾಮರಾಜನಗರ 52% ಕಾಡದ. ನಮ್ಗೆ ಎಷ್ಟು ಕೊಟ್ಟಿದ್ರಿ ಬಜೆಟ್? ಕಾಡ್ಗೂ ಹಾಕ್ಸಿ. ನಾವು ಕೇಳ್ತೀವಿ, ನಮ್ಮ ಜನವಸತಿಗೆ ನೀವು ಎಲ್ಲರಿಂದ ತಗೊಳ್ಳಿ. ನೀವು ಎಷ್ಟು ನಮಗೆ ಬಜೆಟ್ ಮಾಡ್ತಾರೆ, ಆ ಬಜೆಟ್ಲಿ ಅರ್ಧ ದುಡ್ಡನ್ನ ಕಾಡು ಕೊಡಿ. ಇನ್ನು ಎಲ್ಲಿಂದಲೂ ಬರ್ಬೇಕಾಗಿಲ್ಲ. ಪ್ರಾಣಿಗಳ ಪ್ರಿಯರು ನಾವು. ಪ್ರಾಣಿ ಹುಲಿ ಇದ್ರೆ ಜಿಂಕೆ ಇರುತ್ತೆ, ಕಾಡು ಇರುತ್ತೆ, ಮಳೆ ಬರುತ್ತೆ, ಎಲ್ಲರೂ ಊಟ. ನೀವೆಲ್ಲ ಏನ್ ಮಾಡಿರಿ ಹಾಗಾದ್ರೆ? ಎಲ್ಲಾನು ಮಾಡ್ಬಿಟ್ಟು ಹಾಗಾದ್ರೆ ನೀವು ರೈತ ಬೇಡವಾ? ಮಧ್ಯಾಹ್ನ ತಟ್ಟಗೆ ಏನು ಊಟ ಮಾಡ್ರಿ ನೀವು? ಆಗ ರೈತ ನೆನ್ಸ್ಕೋಬೇಕು ನೀವು, ಎಲ್ಲಿಂದ ಬರ್ತಾ ಇದ್ದೀರು? ಆಗ ರೈತ ನಿಮಗೆ ಬೇಡ, ಹಾಲು ಬೇಡ, ಇಲಾಚಿ ಹೆಸ ಹಾಲು ಕೊಡ್ತೀವಿ ಅಂತ. ಇಲಾಚಿ ಇವಾಗೆಲ್ಲ ಈಗ ಮಾದಪ್ಪನ್ಗೆ ನಾಡಸ ಹಾಲು ಅಭಿಷೇಕ ತಗೋತಾ ಇರೋದು ಇಲಾಚಿ ಹೆಸರು, ಇಲಾಚಿ ಹೆಸ ಹಂದಿ ಹಂದಿ ಜೀನ ಅದು. ನಿಮ್ಗೆಲ್ಲ ಹಸ ನಮಗೆ ಬೇಡ ಅದು. ನೀವು ಹೇಳ್ದಾಗೆಲ್ಲ ನಾವು ಕೇಳಕ, ನಾವು ಹೇಳ್ದಾಗ ನೀವು ಕೇಳಕ್ಕಿರೋದು ಸರ್ಕಾರ ಇರೋದು. ಸರ್ಕಾರ ಹೇಳ್ದಾಗ ನಾವು ಕೇಳಲ್ಲ, ನಾವು ಹೇಳ್ದಾಗ ಸರ್ಕಾರ ಇಲ್ಲ. ಎರಡು ಹಸ ಕೊಟ್ಬಿಡ್ತಿದ್ರಿ ನೀವು. ಆ ಅವ್ರು ಹೇಳ್ದವು ನಿನ್ನೆ ದಿನ ಎಲ್ಲನೂ ಹೇಳಿದೀವಿ ಯಾರಿಗೆ ಮಿನಿಸ್ಟ್ರಿಗೆ ಮೊನ್ನೆ ಬಂಡೀಪುರಕ್ಕೆ ಬಂದಾಗ ಎರಡು ಹಸ ಬೇಕಾಗಿಲ್ಲ, ನೀವು ಬೇಯಿಸಿ ಹಂದಿ ಅಲ್ಲ ನಾವು ಕುಡಿಯಲ್ಲ ಅಂದ್ರು. ಎಲ್ಲನೂ ಹೇಳಿವಿ ಬಂಡೀಪುರ ಬಂದಾಗ. ಪುನಃ ನಿಮ್ ಕಳಿಸ್ಕೊಂಡ್ರೆ ಈಗ ಇದು ಎರಡನೇ ಸಭೆ ಅಂತ ಹೇಳಿದ್ರು. ಈಗ ಎಷ್ಟೆಷ್ಟು ಸಭೆ ಮಾಡ್ರಿ ಒಂದ್ಸತಿ ಹೇಳಿದ್ರು ಗೊತ್ತಾಗಲ್ವಾ? ಪುನಃ ಚೇಂಜ್ ಆಗ್ಬಿಟ್ವಾ? ನೀವು ಚೇಂಜ್ ಆಗೋರು, ನಾವು ಚೇಂಜ್ ಆಗಲ್ಲ, ಸರ್ಕಾರ ಚೇಂಜ್ ಆಯ್ತದ. ಅವತ್ತೂ ಇದೆಯೇ, ಇವತ್ತೂ ಅದೇ. ನೀವೆಲ್ಲ ಬಂದು ವಾಸ ಮಾಡಿ, ನಿಮ್ಮ ಮಿನಿಸ್ಟರ್ ಕರ್ಕೊಂಬಂದು ಇರಿಸಿ ಒಂದು ಐದಾರು ದಿನ ಅಲ್ಲಿ ಕುಡಿಲಿ ನೀರು, ಆ ಸೌದೆ ಬಳಕೆ ಇಟ್ಟು ಉಂಗ್ಲಿ, ಆಗ ಹುಲಿ ಮಾಡ್ಬೇಕಾ ಮಾಡಕ್ ಗೊತ್ತಾಯ್ತು ಅವ್ರಿಗೆ. ನಿಮ್ಮ ಮಿನಿಸ್ಟರ್ ಅಂದ್ರೆ ಕೋಪದಲ್ಲಿ ಮಾತಾಡ್ತಾರೆ, ಯಾಕಂದ್ರೆ ನಮ್ ನೋವು. ನೀವು ಒಂದಿನ ಯಾಕಂದ್ರೆ ನಿಮ್ದೆಲ್ಲ ಎಲ್ಲ ಇನ್ವರ್ಟ್ಗಳವ, ಒಂದು ಟಕ್ಕಂದ್ರೆ ಟಕ್ಕಂತ ಕರೆಂಟ್ ಬಂದ್ಬಿಡ್ತದ ಅಲ್ವಾ ಸರ್? ನಿಮ್ಮ ಮಕ್ಳಿಗೆ ಫೈನು, ನಮ್ಮ ಮಕ್ಳಿಗೆ ನೋಡಿ ಬನ್ನಿ, ನಡ್ಕ ಬರ್ಬೇಕು ಕಾಡೊಳಗಡೆ, ಅದಕ್ಕೂ ನಿಮ್ ಚೆಕ್ ಪೋಸ್ಟ್ಗಳು. ಬಿದಿರ್ನೆಲ್ಲ ಯಾರು ತೆಗೆದಾಕಿದ್ರು? ನಾವು ತೆಗೆದಾಕಿದ್ವಾ? ಎಲ್ಲರನ್ನೂ ಕರೆದ್ರಿ ಟೆಂಡರ, ಬಿದಿರ್ನೆಲ್ಲ ಸಾಗಿಸ್ತ್ರಿ. ಈಗ ಬಿದಿರಿಲ್ಲ ಅಲ್ಲಿ. ಯಾರು ಸಾಗಿದ್ರು? ಬಿದಿರ ನಾ ಸಾಗಿಸ್ತಾನ ರೆಸಾರ್ಟ್ ಇವೆಲ್ಲ ಯಾಕೆ ಸರ್? ನಾವು ನೀವು ಇವೆಲ್ಲ ಬರೆಯೋರು ನೀವೇ. ಆ ಮಿನಿಸ್ಟ್ರಿಗೆ ಏನೋ ಗೊತ್ತಿಲ್ಲ, ಕಂಡ್ರೆ ಅವ್ರು ಎಷ್ಟು ಓದಿದ್ರು, ಅರಣ್ಯ IMS ಮಾಡಿದಾರೆ ಅವರು. ನೀವ್ ಹೇಳೋದನ್ನ ಕೇಳ್ತಾರೆ, ಈ ಜನ ನಾವ್ ಹೇಳೋದನ್ನ ಕೇಳ್ತಾರೆ. ಎಲ್ಲರಿಗೂ ಕಾರಣ ನೀವು IAS ಅಧಿಕಾರಿಗಳೇ, ಎಲ್ಲನೂ ಬರೆಯೋರು ನೀವೇ. ಕಾಡು ಹಿಂಗಿರ್ಬೇಕು ಹಂಗಿರ್ಬೇಕು, ಆ ಪಿಕ್ಚರ್ ತೋರಿಸ್ಬಿಟ್ಟಿದ್ದಾರೆ ನೀವು. ಅಲ್ಲಿ ಕಣ್ಣು ಕಾಣ್ತಾ ನೀಲಿ ಬ್ಲೂ ಪ್ರಿಂಟು. ಕಾನೂನುಗಳು ಆದಿ ಇದ್ರೆ ಹೇಳಿದ್ರಲ್ಲ ಇವರು, ಅವ್ರ ಹತ್ರ ಇರೋದು ಸಾವಿರಾರು ವರ್ಷಗಳಿಂದ ಕಾಡ್ಕೊ ಬಂದಾರೆ. ಸಾವಿರಾರು ವರ್ಷ 30 ಅಡಿ ನೀರಿತ್ತು, ಇವತ್ತು ಎಷ್ಟು ಅಡಿ ಕೊಂಟಾಗಿತ್ತು ನೀರು? 2000 ಅಡಿ ಕೊಂಟಾಗದ. ಯಾರು ಮಾಡಿದ್ರು ಅದನ್ನ? ಬೋರ್ವೆಲ್ ನಾಲ್ಕೊಂಡು ಹಿಡಿದ್ನ, ಕರೆಂಟ್ ನಾಲ್ಕೊಂಡು ಹಿಡಿದ್ನ, 2000 ಅಡಿ ಕೊಂಟಾಗದ ನೀರು, 30 ಅಡಿ ನೀರು ಸೇಕತ್ತಿದೋ.
DDT ಕಂಡಿಡೋದು ನೊಬೆಲ್ ಕೊಟ್ರಿ, ಏನಾಯ್ತು DDT ಕತೆ? ತಾಯಿ ಎದ ಅಲ್ಲಿ ಬಂದ್ಬಿಟ್ಟು DDT ಏನ್ ಮಾಡ್ರಿ ಈಗ ಅವನು ನೊಬೆಲ್ನೇ ಕೊಟ್ಬಿಟ್ರಿ DDT ಕಂಡಿಡಿದವನ್ಗ. ಈಗ DDT powder ತಾಯಿ ಎದ ಅಲ್ಲಿ ಬರ್ತಾ ಏನ್ ಮಾಡ್ರಿ ಅದ? ಆ ಹಿಂದೆ ರೈತರ ಜ್ಞಾನ ಹೆಂಗಿತ್ತು? ನೀವು ರೈತರ ಜ್ಞಾನನ ತಿಳ್ಕೊಳ್ಳಿ ಫಸ್ಟು. ಸರ್ಕಾರ ನೀವು ಅಂದ್ರೆ ಇಲ್ಲಿ ಕೂತಿರೋರಿಗೆಲ್ಲ ನಾನು ಹೇಳೋದು ಒಟ್ಟಾರೆ ಎಲ್ಲರಿಗೂ, ನೀವು ಏನೇನ ನನ್ನ ಅಂತ ಕೇಳ್ಬೇಡಿ, ಒಟ್ಟಾರೆ ಏನ್ ಸರ್ಕಾರಿ ನೌಕರರಿದ್ದೀರಿ ನೀವು, ಸರ್ಕಾರಿ ಕೆಲಸ ಮಾಡಿ ನಮ್ಮ ಕೆಲಸ ಮಾಡಕ್ಕಿದ್ರಿ ನೀವು. ಫಸ್ಟ್ ನಮ್ಗಳನ್ನ ರೈತರನ್ನ ಕೂತು ಚರ್ಚೆ ಮಾಡಿ ಏನೋ ಅವ್ರ ಕಷ್ಟ, ಈ ತರ ಪರಿಸರ ಐತೆ, ಯಾಕೋ ಒಂದಿನ ಮಾಡಿಲ್ಲ ನೀವು? ರೈತರ ಕಾಳಜಿ ಬಗ್ಗೆ ಒಂದು ಮೀಟಿಂಗ್ ಮಾಡಿಲ್ಲ ನೀವು? ಎಲ್ಲಿ ಮಾಡಿದ್ರಪ್ಪ ನೀವು? ರೈತರಿಗೆ ಏನೇನು ಅರಣ್ಯಕ್ಕೆಲ್ಲ ತೊಂದರೆ ಇದ್ದು, ಪರಿಸರದ ಬಗ್ಗೆ ನಿಮ್ಗೆ ಯಾರು ನಮ್ಗೆ ಈ ತಿಳುವಳಿಕೆ ಹೇಳ್ಕೊಟ್ಟಿದಾರೆ? ಬೇಕಾದ್ರೆ ನಾವ್ ಹೇಳ್ಕೊಡ್ತೀವಿ. ನಿಮ್ಗೆ ಹೇಳಿದ್ರು ಮಾದೇಶ್ ಅವರು, ಯಾವ ಮರ ಏನ ಯಾವ್ದು ಔಷಧಿ ಬತ್ತೆ ಇದು. ಹಂಗಾಗಿ ಸರ್ ಬಂಡೀಪುರದಲ್ಲಿ ಇದೆ, BRT ಇದೆ, ಏನು ಉದ್ಧಾರ ಮಾಡಿದರೆ ತೋರ್ಸ್ಬಿಟ್ಟು ಆಮೇಲೆ ಇದು ಮಾಡಿ. ದುಡ್ಡು ಬತ್ತೆ ಅಷ್ಟೇ, ಇನ್ನೇನಿಲ್ಲ. ದುಡ್ಡು ನಿಮ್ಗೆ, ಅದು ನನಗೆ ಅಲ್ಲ. ನೀವ್ಯಾರೋ ನೀವು ಹೇಳೋದು ಈಗ ಅಷ್ಟು ದುಡ್ಡು ಮಿನಿಸ್ಟ್ರಿಗ ಅವ್ರಿಗೆ PJCB ಎಲ್ಲರಿಗೂ ಹೋಯ್ತ, ಅದು ಪ್ರಾಮಾಣಿಕರಿಗೆಲ್ಲ, ಭ್ರಷ್ಟರಿಗೆ ನಾ ಹೇಳೋದು, ಎಲ್ಲರನ್ನೂ ನಾ ಹೇಳೋದು. ದುಡ್ಡು ನಿಮಗೆ. ಬಂಡೀಪುರದಲ್ಲಿ ಏನಾಗಿದೆ, BRT ಎಷ್ಟು ಜನ ಅಲ್ಲಿ ಸೋಲಿಗ ಅಭಿವೃದ್ಧಿ ಆಗಿದೆ, ಎಷ್ಟು ಜನ ಸೋಲಿಗರಿಗೆ ನೀವು ಉನ್ನತ ಸ್ಥಾನ ಕೊಟ್ಟಿದ್ದೀರಿ, ಎಷ್ಟು ಜನ ಜಮೀನು, ಇನ್ನೂ ಅಲ್ಲಿ ಜಮೀನು ಖಾತಾ ಮಾಡೋಕ್ಕಾಗಲ್ಲ. ಇಲ್ಲೂ ಖಾತೆ ನಮ್ಮಪ್ಪ ನಮ್ಮ ತಾತ ಎಲ್ಲ ಅನುಭವಿಸ್ತಾರೆ. ನಾನು ಒಂದು ಲೋನ್ ತಗೊಳಕ್ಕಾಗಲ್ಲ, ಇಲ್ಲಿ ಒಂದು ಲೋನ್ ತಗೊಳಕ್ಕಾಗಲ್ಲ, ಒಂದು ಮನೆ ಕಟ್ಟಕ್ಕೆ ನೀವು ಅಲ್ಲೇಶನ್ ಕೊಡಲ್ಲ. ಇದು ಪ್ರಜಾಪ್ರಭುತ್ವ ಇದು. ಹಾಗಾದ್ರೆ ಅವ್ರು ಓಟ್ ಹಾಕಿಲ್ವಾ, ಅವ್ರು ಗೆಲ್ಸಿಲ್ವಾ? ಹಾಗಾಗಿ ಹುಲಿ ಹೊರಗಡೆ ಬರ್ತಾ ಹೇಳಿದ್ರು ಮಾದೇಶ್ ಅವರು, ಅಲ್ಲಿ ಎಲ್ಲೂ ನಿಮಗೆ ಹಂದಿಗಳಿಲ್ಲ, ಚಿರತೆ ಅಲ್ಲಿ ನವಿಲುಗಳಿಲ್ಲ, ಎಲ್ಲ ಊರೊಳಗಡೆ ಅದ. ಹಾಗಾಗಿ ಊರಿಗೆ ಬರ್ತಾವೆ. ನಿಮ್ಮ ಜವಾಬ್ದಾರಿನ ಪ್ರಾಮಾಣಿಕತನ ನೀವು ಮಾಡದೆ ಹೋದ್ರೆ ಬಹಳಷ್ಟು ನೀವು ರೈತರ ಆಕ್ರೋಶವನ್ನ ಎದುರಿಸ್ಬೇಕಾಗ್ತದೆ. ಸಫಾರಿಗಳಿರೋದು ಶ್ರೀಮಂತರಿಗಲ್ಲ, ಸಫಾರಿನ ನಿಲ್ಸಿ, ನಿಲ್ಸಕ್ ಬರೀರಿ. ಅದಂದ್ರೆ ಪ್ರವಾಸೋದ್ಯಮ ಎಲ್ಲರೂ ಸಹಾಯ ಪ್ರವಾಸೋದ್ಯಮ ತಗೊಂಡು ಏನ್ ಮಾಡಿರಿ? ಮಹದೇಶ್ವರ ಬೆಟ್ಟದ ಜನ ನೀವು ಅಲ್ಲೇ ಬಾಗ್ಲಾಗ್ತಿದ್ದೀರಿ, ಕೌದಳ್ಳಿ ತವೇ ಸ್ಟಾಪ್ ಮಾಡ್ತಾರೆ, BRT ಮಾಡಿದ್ರೆ ಹಿಂಗೂ ಅಲ್ಲೇ. ಈಗ ನೋಡಿ ಬೇಲ್ಕುಪ್ಪೆ ಮಹದೇಶ್ವರ 3 ವರ್ಷ ಗಂಟೆ ಎಲ್ಲ ಜನ ಹೋಯ್ತಿದ್ರು, ಲಕ್ಷಾಂತರ ಜನ ಹೋಯ್ತಾರೆ ಬೇಲ್ಕುಪ್ಪೆಗೆ. ಈಗ ಈ ಮೂರನೇ ವಾರಕ್ಕೆ ಎಲ್ಲಕ್ಕೂ ಕಡಿವಾಣ ಹಾಕಿದ್ರಿ ನೀವು. ಅದಕ್ಕೆ ಮೊನ್ನೆ ಮೀಟಿಂಗ್ ಎಡೆಯಾಲದಲ್ಲಿ ಮಾಡ್ತಿದ್ರಿ, ಇನ್ನು ಮೈಸೂರು ಮಾಡ್ಕೊಂಡಿದ್ರಿ ಮೀಟಿಂಗ್. ಅದಾಗಬಾರ್ದು. ಅಲ್ಲಿ ಬೇಲ್ಕುಪ್ಪ ಮಹದೇಶ್ವರ ಎಲ್ಲನೂ ಬಿಡ್ಬೇಕು, ನೀವು ಮುಕ್ತವಾಗಿರ್ಬೇಕು. ಅದೇ ತರ ಮಹದೇಶ್ವರ ಬೆಟ್ಟಕ್ಕೂ ಮಾಡಲ್ಲ ಅಂತ ಯಾವ ಗ್ಯಾರಂಟಿ? ಅಲ್ಲೆಲ್ಲ ನಿಮ್ ಮಸ್ತಾಗಲಿ. ನಮ್ಗೆ ಹೇಳಿದ್ರು ಭಾಸ್ಕರ್ ಒಂದು ನಾಲ್ಕೈದು ಮಾತು ಹೋಗ್ಬಿಟ್ರೆ ಟೈಗರ್ ಆಗ್ಬೇಕಾದ್ರೆ ಏನೇನಿದ್ದು, ವೈಲ್ಡ್ ಲೈಫ್ ಆದಾಗ ಮಹಾದೇವ ಪ್ರಸಾದ್ ಇದ್ದಾಗ ಬಂಡೀಪುರದಲ್ಲಿ ಚರ್ಚೆಗಳು ಅವ ಆ ಟೈಮಲ್ಲಿ ಲೈಟ್ ಹಾಕಂಗಿಲ್ಲ ಒಳಗಡೆ, ಆ ಕಾಡು ಪ್ರಾಣಿಗಳ ಮೇ ಅಂತ ಬೆಳೆ ಬೆಳೆಗಿಲ್ಲ ನೀವು, ಅವೆಲ್ಲ ಕಂಡೀಷನ್ಗಳಾಗ್ತದೆ. ಆಮೇಲೆ ನೀವು ಈಗ ನೆಪ್ಪಾದಾಗ ಅದೆಲ್ಲರಿಗೂ ಒಂದೊಂದು ಕಾಪಿ ಕೊಡಿ. ಟೈಗರ್ ರಿಸರ್ವ್ ಆಗಲಿ ಏನೇನು ಆಗಬೇಕು ಅನ್ನೋದೆಲ್ಲ ಒಂದೊಂದು ಕಾಪಿ ಎಲ್ರಿಗೂ ಕೊಡಿ. ಎಲ್ಲ ಎಷ್ಟೋ ಮಾಹಿತಿಗಳನ್ನ ಮುಚ್ಚು ಮಾಡಿಕತ್ತೀರಿ ನೀವು ಟೇಬಲ್ ಕಂಪ್ಯೂಟರ್ ಒಳಗೆ. ಹಂಗಾಗದ್ ಬೇಡಿ. ನಾನು ಹೇಳೋದು ರೈತರು ಬೇಕು, ನೀವು ಬೇಕು, ಹುಲಿನೂ ಬೇಕು, ಎಲ್ಲ ಬೇಕು. ಎಲ್ಲೂ ಯಾವುದು ಇಲ್ಲಿ ಯಾವುದು ಇರಲ್ಲ. ನಾವು ಯಾರು ಹುಲಿ ದ್ವೇಷಿಗಳಲ್ಲ, ಕಾಡು ದ್ವೇಷಿಗಳಲ್ಲ. ಎಲ್ಲರೂ ಹೇಳಿದ್ದಾರೆ ನಾವು ಯಾರು ನಿಮ್ಮ ದ್ವೇಷಿಗಳು ಅಲ್ಲ. ಆದ್ರೆ ಯಾಕೆ ನಾವು ಇಷ್ಟೆಲ್ಲ ಆದ್ರೂ ಬೆಳೀತಾ ಇತ್ತು. ಹಾಗಾಗಿ ನೀವು ಈ ಹುಲಿ ಯೋಜನೆ ಬೇಡ. ನಿಜವಾಗ್ಲೂ ನೀವು ಅಧಿಕಾರಿಗಳಿದ್ರೆ ಬಂದು ಅಲ್ಲಿ ವಾಸಸ್ಥಲ್ಲಿ ಒಂದಿನ 2 ದಿನ ಉಳ್ಕೊಳ್ಳಿ. ಎಲ್ಲರನ್ನೂ ಕರ್ಕೊಂಬನ್ನಿ, ಫ್ಯಾಮಿಲಿ ಕರ್ಕೊಂಬನ್ನಿ, ಉಳ್ಕೊಳ್ಳಿ. ಉಳ್ಕೊಂಡು ಅಲ್ಲಿ ಸರಿಯೇ ನಿಮ್ಗೆ ಅಂದ್ರೆ ಆಗ ಒಪ್ಕೊಳ್ಳಿ, ಬಂದು ನಿಂತ್ಕೊಳ್ಳಿ, ನೀವು ವಾಸಸ್ಥ ಮಾಡಿ. ಮಿನಿಸ್ಟರ್ನ ಕರ್ಕೊಂಬನ್ನಿ. ಅಲ್ಲಿ ನೋಡಿ, ಬೇಸಿಗೆ ಕಾಲಕ್ಕೆ ಬಂದ್ಬಿಡಿ, ಏನೋ ಒಂಚೂರು ನೀರು ಗೀರದ ಬೇಸಿಗೆ ಕಾಲದಲ್ಲಿ ನೀರು ಸಿಕ್ಕಲ್ಲ ಅಲ್ಲಿ ಕಮ್ಮಿ. ಆವತ್ತು ಗೊತ್ತಾಯ್ತು ನಿಮ್ಗೆ ಆ ಸೊಳ್ಳ ಕಾಟ, ಆ ಇದು ಎಲ್ಲ ಆವಾಗ ಗೊತ್ತಾಯ್ತು ನಿಮ್ಗೆ. ಹಾಗಾಗಿ ನೀವು ಫಾರೆಸ್ಟ್ನವರು ಅಂದ್ರೆ ನೀವು ಮಾದರಿಯಾಗಿರ್ಬೇಕು. ನನ್ನ ಮನೇಲಿ ಏನು ಇರಕ್ಕಿಲ್ಲ, ನಾನು ಕಾಡಲ್ಲಿರ್ಬೇಕು. ಆಗ ನಿಮ್ಗೆ ನೀವು ಕೊಳಗಾಲಲ್ಲಿದ್ದೀರಿ, ಮೈಸೂರು ಬೆಂಗಳೂರಲ್ಲಿದ್ದೀರಿ, ಅವೆಲ್ಲ. ಹಾಗಾಗಿ ಹುಲಿದು ಇಷ್ಟೆಲ್ಲ ಹೇಳಿದರೆ ಅದು ನಿಮ್ಗೆಲ್ಲ ನಮ್ಮ ಕೋಪ. ಅದು ನಾವು ಇಷ್ಟು ವರ್ಷ ಅನುಭವಿಸಿದ್ವಲ್ಲ, ಇಷ್ಟು ಹೋರಾಟ ಮಾಡಿದ್ವಲ್ಲ. ದನಗಳು ಮೊನ್ನೆ ಮೊನ್ನೆನೂ ಸ್ಟ್ರೈಕ್ ಮಾಡಿದ್ರು. DCF ಅಲ್ಲ, MM Hills Kaveri. ಆಮೇಲೆ DC madam ಹೇಳಿದ್ರು, ಇನ್ನೊಂದು ದಿನ ನೀವು ಅವ್ರಿಗೆ ತೊಂದರೆ ಕೊಡಬೇಡಿ. ಇಂಡಿನ ಪಟಾಕಿ ಯಾಕೆ ಹೊಡಿತಾರೆ ಸರ್ ಒಳಗಡೆ? ಹೊಸ ಮೇಸ್ತ್ರ ಪಟಾಕಿ ಯಾರ ಗಾಡಿಗಳು ಬಿಡ್ತಾರೆ ನೀವು ಹೇಳಿದ್ರು ಮೇಡಮ್, ಬೈದ್ರು. ಇನ್ನೊಂದಿನ ನೀವು ಜನಗಳು ಅಂತ ಇರಬೇಕಾ, ಯಾಕೆ ಮಾಡಬೇಡ ಅಂತ ಹೇಳಿದ್ರು ಮೇಡಮ್, DC madam ಹೇಳಿ. ನೆಕ್ಸ್ಟ್ ನಿಮ್ಮ DCCF PCF ಎಲ್ಲ ಕರೆದು ಒಂದು ಸಭೆ ಮಾಡ್ತೀವಿ, ಇವೆಲ್ಲ ತೊಂದರೆ ಕೊಡೋದು ಬೇಡ. ಗಣಿಗಾರಿಕೆ ನಿಲ್ಲಿಸಿ, ನಿಮ್ ಉದ್ದಕ್ಕೂ ಗಣಿಗಾರಿಕೆ ನಡೀತವೆ ಈ ಮಹದೇಶ್ವರ ಬೆಟ್ಟದಿಂದ ಗುಂಡ್ಲುಪೇಟೆವರೆಗೂ. ಹಾಗಾಗಿ ದೇವಸ್ಥಾನಗಳಿಗೆ ನೀವು ನಿರ್ಬಂಧ ಏರಬೇಡಿ. ಯಾವುದೇ ಇಡೀ ಚಾಮರಾಜ ಜಿಲ್ಲೆ, ಮೈಸೂರಲ್ಲಿ, ಬಂಡೀಪುರ, ನಾಗರಹೊಳೆ ಅಲ್ಲಿ ನಿರ್ಬಂಧ ಏರಿ. ಆನೆ ಕಾರಿಡಾರ್, ಹುಲಿ ಕಾರಿಡಾರ್ ಮುಚ್ಕೊಂಡು 300-300 ಕೋಟಿ ಮನೆ ಕಟ್ಟರ, ರೆಸಾರ್ಟ್ ಮಾಡ್ಕೊಂಡ್ರ, ನೀವು ಏನೂ ಮಾಡೋಕ್ಕಾಗಿಲ್ಲ ಅವ್ರ. ನೀವು BRTಲಿ ಒತ್ತುವರಿ ಮಾಡ್ಕೊಂಡ್ರ 5-5 ಎಕರೆ 10-10 ಎಕರೆ ಅವ್ರಿಗೆ ಒಂದು ಅದೇ ನಸೋದು ತಗೊಂಡ್ಬಿಟ್ರೆ ನಮ್ಮ ಮೇಲೆ ಕೇಸು. ಹಾಗಾಗಿ ಇಲ್ಲಿ ನಿಮ್ಮ ಮೇಲೆ ನಿಮಗೂ ವ್ಯವಸ್ಥೆ ಇದೆ, ನಿಮ್ಮ ಮೇಲೆ ಮಾಡ್ತಾರೆ, ನಿಮ್ಮ ಪ್ರೆಷರ್ ಹಾಕ್ತಾರೆ, ಮಿನಿಸ್ಟರ್ ಪ್ರೆಷರ್ ಹಾಕ್ತಾರೆ, ನಿಮ್ಮ ಕೆಲಸ ಮಾಡಕ್ ಬಿಡಲ್ಲ. ನನಗೂ ಗೊತ್ತು, ಪ್ರಾಮಾಣಿಕರ ಕೆಲಸ ಮಾಡಿ ಹೇಳಿಕೊಂಡು ಹೇಳಿದ್ರು ಅಂತ ವ್ಯಕ್ತಿಗಳು ನೀವು ಇದ್ದೀರಿ. ನಿಮಗೂ ಒಂದಷ್ಟು ನಾವು ನಿಮಗೆ ಬೆಂಬಲ ಕೊಡ್ತೀವಿ, ನಿಮ್ಗೆ ನಾವಿರ್ತೀವಿ, ನಿಮ್ಗೆ ನೀವು ಏನು ನಿಮ್ಮ ಜೀವಕ್ಕೆ ಜೀವ ಕೊಡ್ತೀವಿ ನಾವು ಮಾಡಿ. ನಿಮ್ಗೆ ನಾವು ಒಳ್ಳೆಯ ಪ್ರಾಮಾಣಿಕ ಅಧಿಕಾರಿಗಳಿಗೆ ನಮ್ಮ ಜೀವನ ಕೊಡ್ತೀವಿ. ಕೇಳಿ, ಒಂದು ಚೂರು ತೊಂದರೆ ಕೊಡಿಸ್ಲಿಲ್ಲ ಅವ್ರಿಗೆ. 4 ಗಂಟೆ ರಾತ್ರಿ ಅವ್ರು ಅನ್ನೋದಿದ್ರು ಅಲ್ಲಿ ಮುಳ್ಳೂರು, HD ಕೋಟೆ ಮುಳ್ಳೂರು ಗ್ರಾಮದಲ್ಲಿ ಮೊನ್ನೆ ರಾತ್ರಿ ಇದ್ರು. ಇವ್ರ ಮೇಲೆ ಕೇಸ್ ಕೊಡ್ಸು, ಆಮೇಲೆ ಕೊಡಿಸ್ಲಿಲ್ಲ, ಬರೀ RFO ಮೇಲೆ ಕೊಡಿಸ್ತು ಕೇಸ್ನ. ಇನ್ನೂ ಅದು ಮಾಡಿಲ್ಲ ಅವರು. RFO ಮೇಲೆ ಕೇಸ್ ಹಾಕ್ಬೇಕು, ಆ ಹುಡುಗರಿಗೆ 20 ಲಕ್ಷ ಕೊಡಬೇಕು, ಅದೆಲ್ಲ ಮಾಡ್ಬೇಕು ಅಂತ ಒತ್ತಾಯ ಪುನಃ ನಾವು ಅಲ್ಲಿ ಮುತ್ತಿಗೆ ಹಾಕ್ತಾ ಇದೀವಿ. ಹಾಗಾಗಿ ಯಾರು ಅವ್ರನ್ನ ನೀನು ಒಂದು ಅಷ್ಟು ಜನದಲ್ಲಿ ನಾವುಗಳು ನೀನು ಅಂತ ಅವ್ರನ್ನ ಮಾತಾಡ್ಸಿಲ್ಲ ನಾವು.
ಅಷ್ಟು ಗೌರವನ, ಅಷ್ಟು ಜವಾಬ್ದಾರಿ ನಾವು ನಿಮಗೆ ಕೊಡ್ತೀವಿ. ನೀವೆಲ್ಲ ಕೇಸ್ ಹಾಕಿದ್ರೆ ಹಿಂದಿನ ಅಂತ ಕೇಸೆಲ್ಲ ವಾಪಸ್ ತಗಸ್ಕೊಳ್ಳಿ. ಈಗ ಏನು ಈ ಯೋಜನೆ ಬೇಡ, ಹುಲಿ ಬಗ್ಗೆ ಬರಲಿ. ಹುಲಿಗೆ ನೀವು ಹುಲಿ ಟೈಗರ್ ರಿಸರ್ವ್ ಅಂದ್ರೆ ಬರ್ತದೆ, ಅಲ್ಲಲ್ಲಿ ಬರಲ್ಲ ಅಂತ ನಿಮ್ಮ ಮನಸ್ಸಲ್ಲಿ ಕಿತಾಕ್ಬಿಡಿ. ಜನಗಳನ್ನ ಕಾನೂನಲ್ಲೇ ಕಟ್ಟಾಕ್ತೀನಿ ಏನಾದ್ರು ಕಿತಾಕ್ಬಿಡಿ. ಜನ ಸಹ ಹುಲಿನ ಇನ್ನೂ ಒಂದಷ್ಟು ಹೆಂಗಿದ್ರು ಗೊತ್ತಾಗಿತ್ತಾಗ ಹೆಂಗಿದ್ರು ನೀವು ರಾತ್ರಿ ತಂದು ಬಿಡ್ತಿದ್ರಿ. ನಾವೇನಲ್ಲ, ನಾವೇನು ಮಾಡೋಕ್ಕಾಗಲ್ಲ. ನೀವು ಏನೇ ಮಾಡಿದ್ರು ತಗೊಂಬಂದು ಇಟ್ಕೊಂಬಂದು ನೀವು ತಿರ್ತಾ ಗಿರ್ತಾ ನೀವು ಬುಟ್ಟೆ ಬಿಡ್ತೀರ, ನಮಗೆ ಗೊತ್ತು. ಆದ್ರೆ ಬುಡಿ, ಅದು ಹೆಸರು ತಗ ಹೆಸರು ದುಡ್ಡು. ಹಾಗಾಗಿ ಕೇಂದ್ರ ಸರ್ಕಾರ ಕೇಳಿ, ರಾಜ್ಯ ಸರ್ಕಾರ ಮತ್ತೆ ಹೇಳು, ಗ್ರಾಮ ಪಂಚಾಯತ್ ರೆಸೊಲ್ಯೂಷನ್ಗಳಾಗಬೇಕು. ಗ್ರಾಮ ಸಭೆ, ವಾರ್ಡ್ ಸಭೆಯಲ್ಲಿ ರೆಸೊಲ್ಯೂಷನ್ ಮಾಡಿ ತಾವೆಲ್ಲರೂ ನಮಗೆ ಬೇಡ ಅಂತ ಕೊಡಿ. ನಿಮ್ಮ ನಿಮ್ಮ ಗ್ರಾಮ ಪಂಚಾಯತಲ್ಲಿ ಏನು MMLs ವ್ಯಾಪ್ತಿ ಬರ್ತಾ ಅಷ್ಟು ಗ್ರಾಮ ಪಂಚಾಯತ್ಗಳಲ್ಲಿ ರೆಸೊಲ್ಯೂಷನ್ ಮಾಡಿ ಅವ್ರಿಗೆ ನಮಗೆ ಬೇಡ ಅನ್ನೋದನ್ನ ಕೊಡಬೇಕು. ನೀವು ಅಲ್ಲೂ ನಿಮ್ಮ ಆದರ್ಶಗಳನ್ನ ಇಟ್ಟು ಅಲ್ಲೂ ಕೇಳಿ, ಏನು ವೈಲ್ಡ್ ಲೈಫ್ ಮಾಡಿದ್ರಲ್ಲ ನೀವು, ಅಲ್ಲಿ ಮೋಸ ಮಾಡಿದ್ರೆ. ವೈಲ್ಡ್ ಲೈಫ್ ಮಾಡಾಗ ಯಾರು ನಿಮಗೆ ಸಿಲಿಂಡರ್ ಕೊಡ್ತೀವಿ, ದುಡ್ಡು ಕೊಡ್ತೀವಿ, ಅದು ಕೊಡ್ತೀವಿ, ಏನೋ ಒಂದು ಮಾಡಿ ನೀವು ಸೈನ್ ಹಾಕ್ಸಿ. ಆ ಮೋಸದ ಕೆಲಸ ಇಲ್ಲಿ ಮಾಡಬಾರ್ದು. ಆ ಮೋಸದ ಕೆಲಸ ಸುರಿದ್ರೆ ಕಾನೂನ ಸುಟ್ಟು ಬಿಡ್ತೀವಿ ನಾವು. ನಿಮ್ಮ ಕಾನೂನಿನ ಪುಸ್ತಕ ಇಲ್ಲೇ ಸುಟ್ಬಿಡ್ತೀವಿ ನಿಮ್ಮ ಕಾನೂನ. ಆ ಸುಡೋ ಕೆಲಸ ನಮ್ಮ ತಾವ ತಾಕತ್ತದೆ, ನಿಮ್ಮ ತಾವಲ್ಲ. ಅಂದ್ರೆ ಒಟ್ಟಾರೆ ಸರ್ಕಾರಕ್ಕೆ ನಮ್ಮ ಎದುರಾಕಡೆ ನಾವು ಈ ಸರ್ಕಾರಗಳನ್ನೇ ಉಳಿಸೋರು ನಾವು ಕಾನೂನು ತೆಗೆದಾಕಕ್ಕಾಗಲ್ವಾ? ಈ ಸರ್ಕಾರನೇ ಉಳಿಸ್ತೀವಿ ನಾವು, ಕಾನೂನೇ ನಮ್ಗೆ ಹೆಚ್ಚ. ಹಾಗಾಗಿ ನೀವು ಮಹದೇಶ್ವರ ಬೆಟ್ಟ ಏನು ಕಾವೇರಿ ಇದರ ಇಲ್ಲಿ ದನಗಳ ಮೇಯಕ್ಕೆ ಪ್ರಾಮುಖ್ಯತೆ ಕೊಡದೇರು ಮೇಯಿಸ್ತಾರ, ಕೊಟ್ಟರು ಮೇಯಿಸ್ತಾರ. ನಿಮ್ಮ ಅಪ್ಪಣೆ ನಮಗೆ ಬೇಕಾಗಿಲ್ಲ. ನಾವು ನಿಮ್ಮ ಮೇಲೆ ಅಧಿಕಾರ ಮಾಡ್ತಾ ಇದ್ದೀವಿ, ನೀವು ನಮ್ಮ ಮೇಲೆ ಅಧಿಕಾರ. ನೀವು ಒಂದು ಕೇಸ್ ಕೊಟ್ರೆ, ಈಗ ಒಬ್ಬ ಬೊಮ್ಮಲಾಪುರದಲ್ಲಿ ಹೇಳಿದೆ ACF ಕೊಡಬೇಡಿ ಸರ್ ಕೇಸು, ಕೊಟ್ಟರೆ ಚೆನ್ನಾಗಿರಲ್ಲ ಅಂತ. ಅವ್ರು ಕೊಟ್ಟರು, ನಾವು 15 ಜನ ಮೇಲೆ ಕೊಟ್ಟರು. ಮೊನ್ನೆ ಇವ್ರು ACF ಹೋದ್ರು, ನಾನು ಕೊಡ್ತೀನಿ ಕೊಡಿ, ನಾವು 100 ಕಂಪ್ಲೇಂಟ್ ಆಗ್ತಾ ಇಲ್ಲಿ. ಅವ್ರು ACF ಇದ್ರು, ಏನು ಸರ್ ಕಂಪ್ಲೇಂಟ್ ಕೊಡ್ತೀನಿ ನಾನು ನಿಮ್ಮ ಮೇಲೆ ಅಂದ್ರು. ಕೊಡಿ, 100 ಕೇಸ್ ರೆಡಿ ಆಗವೆ, 1000 ಕೇಸ್ ಆಯ್ತವ ನಿಮ್ಮ ಮೇಲೆ. ಒಂದು ಕೇಸ್ ಆದ್ರೆ ನಮಗೆ ಕಾನೂನು ಗೊತ್ತಿಲ್ವಾ? ನಮಗೆ ನಮ್ಮ ಪೊಲೀಸ್ನವ್ರು ನಮ್ಮ ತಗೊಳ್ಳಲ್ಲ ಅಂದ್ರೆ ಸಂವಿಧಾನ ನಮಗಿಲ್ವಾ? ಹಾಗಾಗಿ ಕೇಸು ಗೀಸು ಅನ್ಕೊಂಡು ಹೋದ್ರೆ ನೀವು ಜನಸಾಮಾನ್ಯ ಪ್ರೀತಿಯಿಂದ ವಿಶ್ವಾಸದಿಂದ ನಾವು ಗೌರವ ಕೊಡ್ತೀವಿ, ನೀವು ಕೊಡಿ ಗೌರವನ. ಇಬ್ರು ಚೆನ್ನಾಗಿರೋ ಕಾಡಿನ ರಕ್ಷಣೆ ಇಬ್ರು ಮಾಡೋ. 52% ಅದ, ಇನ್ನೂ ಜಾಸ್ತಿ ಮಾಡೋ. ದೇಶದಲ್ಲಿ ಎಲ್ಲೆಲ್ಲ ನಾವೆಲ್ಲ ನಿಮ್ಮೊಂದು ಕೈಗೂಡಿಸ್ತೀವಿ, ನಿಮ್ಮ ಸಹಕಾರ ಕೊಡ್ತೀವಿ, ನಿಮ್ಮ ಜೊತೆ ನಾವಿರ್ತೀವಿ. ನಿಮ್ಗೆ ಏನೇ ತೊಂದರೆ ಇರುವ ಪ್ರಾಮಾಣಿಕ ಇದ್ರೆ ನಾವು ಬೆಲೆ ಕೊಡ್ತೀವಿ. ಹಾಗಾಗಿ ಈ ಒಂದು ಯೋಜನೆ ನೀವು ಎರಡನೇ ಯೋಜನೆ ಪದೇ ಪದೇ ನೀವು ಇದನ್ನ ಕರೆದು ಕರೆದು ಸುಮ್ಮನೆ ಹುಲಿ ಯೋಜನೆ ಮಾಡ್ತೀವಿ, ಬೇಡ. ಜನಗಳು ಬೇಕಾದ್ರೆ ನಿಮ್ಗೆ ಯಾಕೆ ಬೇಕು? ನನಗೆ ಕಾನೂನು ಬೇಕು, ನನಗೆ ಬೇಡ ಅದು ನಿಮ್ಗೆ ಯಾಕೆ ಬೇಕು ಸ್ವಾಮಿ? ನಂಗೆ ಚೆನ್ನಾಗಿವಿ ನಾವು, ನನಗೇನು ಕಾನೂನು ಅವಶ್ಯಕತೆ ಇಲ್ಲ, ಟೈಗರ್ ರಿಸರ್ವ್ ಬೇಕಾಗಿಲ್ಲ. ತಂದು ಕುಡಿ ಹುಲಿನ, ಹುಲಿ ಒಂದಿಗೆ ನಾವು ದನಗಳನ್ನ ಕೊಡ್ತೀವಿ ಮೇನ್ ಹೇಳೋದು ಎಲ್ಲನೂ ಹೇಳೋಣ. ಪುನಃ ನಾನು ಒಂದ್ಸತಿ ಅದನ್ನು ಹೇಳ್ಬಿಡ್ತೀನಿ. ಹಾಗಾಗಿ ವ್ಯವಸ್ಥೆ ಮಾಡಿ ರೆಸಾರ್ಟ್ಗಳನ್ನ ಅಲ್ಲಿ ನಿಲ್ಲಿಸಿ, ರೆಸಾರ್ಟ್ಗಳ ಕಾನೂನು ಕ್ರಮ ತಗೊಳ್ಳಿ. ಜನಗಳಿಗೆ ತುಳಸಿಕೆರೆ ಇಂಡಿನ ಅಂತ ಅಲ್ಲಿ ನೀವು ಒಂದು ಮನೆ ಕಟ್ಕೊಡಿ, ಅವ್ರ ಕಟ್ಟಕ್ಕೆ ದುಡ್ಡು ಕೊಡಿ, ಅಲ್ಲಿ ಬಂದು ಉಳ್ಕೊಳ್ಳಿ ಜನ. ಮಹದೇಶ್ವರ ಬೆಟ್ಟದಲ್ಲಿ ಸಿಕ್ಕಾಪಟ್ಟೆ ಆಗ್ತಾರೆ, ತುಳಸಿಕೆರೆಗೆ ಹೋಗಿ ಇದ್ಕೊಳ್ಳಿ, ಅಲ್ಲಿ ದುಡ್ಡು ಕೊಡಿ. ಹಾಗಾಗಿ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ರೈತ.